ಭೀಮ, ವಿಚಾರವಾಯಿತೆ?
ಅಣ್ಣ, ಮಾರುತನು ಮಂದವಾಗಿ ಅಥವಾ ಪ್ರಬಲವಾಗಿ ವಿಶ್ವದಂಗಣದಲ್ಲಿ ಕ್ರೀಡಿಸುತ್ತಿರುವಾಗ ವಾಯುವಿನ ವೇಗಕ್ಕೆ ಮಿತಿ ಇಲ್ಲ. ಹಾಗೆ ವಿಚಾರ ವಿನಿಮಯವು ಭೀಮಾತ್ಮಕ್ಕೆ ಅಪರಿಚಿತ. ಕರ್ತವ್ಯವನ್ನು ಕೊನೆಗಾಣಿಸುವುದೇ ಕಲಿ ಭೀಮನ ಕೆಲಸ.
ಪಾರ್ಥ, ನಕುಲ, ಸಹದೇವರ ಸವಾಪಿರುವರು.
ಅವರು ಒಪ್ಪಿದರು ಒಪ್ಪದಿಸಿ ಹೋದರ ಕೋರಾದ ಕೌರವರೊಡನೆ ಸಂಧಿ. ಸಂಧಿ ಶಬ್ದವನ್ನು ಸಹ ಉತ್ತರಿಸುವ ಮಾನವ ಲಕ್ಷಣ. ಸ್ವರ್ಗದ ಸ್ನೇಹವು ನರಕದೊಡನೆ. ಕುಲಕಂಟಕರಾದ ಕೌರವರು ಕೊಟ್ಟಿರುವ ತಾಪದ ತೂಕವನ್ನು ಪ್ರಪಂಚ ಪಾಪದೊಡನೆ ಮಾಡಿದರೆ ಪಾಪದ ಪರಡಿ ಹಗುರಾಗಿ ಹೊಳೆಯುವುದಕ್ಕೆ ಸೇರುವುದು. ಆ ನೀಚ ಕೌರವರ ಜನತಾಪದ ಜಡವಾಗಿ ಜಗತ್ತಿನ ತಳಕ್ಕೆ ತಟ್ಟುವುದು. ಇಷ್ಟಾದರೂ ಸಂಧಿಯ ಶಬ್ದಗಳನ್ನು ಸುರಿಸಲಿಕ್ಕೆ ಸಿದ್ಧರಾಗಿರುವಲ್ಲ.
ಸೋದರ, ಹೀಗೆ ನಡೆಯಬೇಡ. ಸಂಧಿಯು ರಾಜನೀತಿ ಅಂಗವಾಗಿರುವುದು.
ಈ ಭೀಮನಿಗೆ ಒಂದೇ ನೀತಿಯ ರೀತಿ ಗೊತ್ತದೆ, ಅದಾದ ಸತ್ಯದ ಸುನೀತಿ.
ಭೀಮ, ಸಂಧಿಗೆ ಸಮ್ಮತಿಯಲ್ಲಿ ಭಿಕ್ಷೆ ಹಾಕು.
ಸೋದರ, ಪುನಃ ಪುನಃ ಶಬ್ದವನ್ನು ಉಚ್ಚರಿಸುವುದೇಕೆ? ಆ ಶಬ್ದವು ಶಲ್ಯ ರೂಪವಾಗಿ ದೇಹವನ್ನು ಬಾಧಿಸುತ್ತಿರುವುದು. ಅಗ್ರಜ, ವಸ್ತ್ರಾಪಹರಣದ ನೋಟವು ನೆನಪಾದ ಕೂಡಲೇ ಆ ಅಸಹ್ಯವಾದ ಚಿತ್ರವನ್ನು ಚಿತ್ರಿಸಲು ಬೇಕಾಗುವ ಬಣ್ಣವನ್ನು ಕಲಿಸಲಿಕ್ಕೆ ಇಡೀ ಸಪ್ತ ಸಾಗರಗಳ ನೀರಿನ ರಾಶಿಯೇ ಸಾಕಾಗಲಾರದು. ದಾಯಾದಿಗೋಸ್ಕರ ದಯದಾಕ್ಷಿಣ್ಯ ದಾರಿಯೇ ಕಾಣುವುದಿಲ್ಲ.
ದಯರಸವನ್ನು ಸುರಿಸುವ ಸ್ನೇಹದ ಬೆಳದಿಂಗಳಲ್ಲಿ ದಾಯಾದು ಸಹ ಆನಂದವನ್ನು ಹೊಂದಲಾರನೆ.
ದಾಯಾದಿಗಳ ಸ್ನೇಹವು ಶೀತಲ ಚಂದ್ರಿಕೆಯಾಗುತ್ತದೆ, ಪ್ರಖರತರ ಜ್ವಾಲೆಯಾಗಿದೆ ಧರ್ಮಾತ್ಮ. ಕೃಷ್ಣ ಪಕ್ಷದ ಕತ್ತಲೆಯ ಪ್ರಾರಂಭದ ಪ್ರತಿಪದೆಯಲ್ಲಿ ಕೊಂಚ ಕಾಣಿಸಿದರು. ಅಂತ್ಯದ ಮಾಸದ ಭೀಷಣವಾಗುವುದು. ಸಹೋದರ, ಸಂಧಿಯಿಂದ ನಮಗಾವ ಸುಖ ಸಿಕ್ಕುವುದು?
ಆ ಸಾಮ್ರಾಟ ಸುಯೋಧನಿಂದ ಪಂಚಗ್ರಾಮಗಳ ಸಿಕ್ಕರೂ ಸಾಕು, ಸಂಪೂರ್ಣ ಸಾಮ್ರಾಜ್ಯದ ಸುಖವು ನಮಗೆ ಸಿಕ್ಕಂತೆ ಆಗುವುದು.
ಆ ದುರುಳ ದುರ್ಯೋಧನನಿಂದ ಒಂದೇ ಒಂದು ಅಂಗೈಯಷ್ಟು ಸ್ಥಳವೂ ಸಹ ಸಿಕ್ಕಲಾರದು. ಅನ್ನ, ಭಾಮ, ಭೂಮಿ, ಭಾಗ್ಯ ಈ ಮೂರು ವಸ್ತುಗಳು ದೇಹಿ ಎಂಬ ದೀನನಿಗೆ ದೊರೆಯಲಾರವು. ಬ್ರಹ್ಮಾಂಡ ಬಾಂಡವನ್ನು ಎದುರಿಸುವಂತೆ ಘನಘೋರ ಕಟ್ಟಿ ಕಳೋಣದಿಂದ ಕೋಲ್ಮಿಂಚಿನ ಪ್ರಾರವಾದರೆ ಮೇಘಮಂಡಲವು ಮಳೆಗರೆಯುವುದು.
ಭೀಮದೇವ, ಕೇವಲ ದ್ರೌಪದಿಗೋಸ್ಕರವಾಗಿ ಕಾಳಗದ ಕಾಳ್ಗಿಚ್ಚನ್ನು ಹೊತ್ತಿಸಿ ಆಹುತಾಗ್ನಿಯಲ್ಲಿ ಅಸಂಖ್ಯ ಜೀವಿಗಳ ಆಹುತಿ ಕೊಡುವುದು ಬೇಡ. ಸಂಧಿಗೆ ಸಮ್ಮತಿಯನ್ನು.
ಪಾರ್ಥ, ಪಾಂಚಾಲಿಯ ಪ್ರತಿಜ್ಞೆ ಎಂದರೆ ಸಾಕ್ಷಾತ್ ಭಾರತ ಭೂದೇವಿಯ ಪ್ರತಿಜ್ಞೆ.
ಇರಬಹುದು. ಅಸಹ್ಯವಾದ ಪಾಪದ ಭಾರವನ್ನು ವಹಿಸುವುದು ಈ ಶಿರಕ್ಕೆ ಸಹನವಾಗದು.
ಈ ಭೀಮನು ಓರ್ವನೇ ಪಾಂಚಾಲಿಯ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸದಿರಲಾರನು. ನೀವು ಸಂಧಾನ ಮಾಡಿಕೊಂಡು ಸುಖದಿಂದ ಕಾಲ ಕಳೆಯಿರಿ. ರಾತ್ರಿ ರಮಣಿಗುಂಟಾದ ಕತ್ತಲೆ ಕಪ್ಪನ್ನು ನಿವಾರಿಸಲಿಕ್ಕೆ ನಕ್ಷತ್ರಗಳು ನಿರಾಕರಿಸಿದರೆ ಚಂದ್ರ ನೆಂತು ಮೌನದಿಂದಿರಬಲ್ಲನು. ಪಾರ್ಥ, ಒಯ್ದೆ ವಸ್ತ್ರಾಪಹರಣ ಮಾಡಿ ದುಃಖರಾದ ಆ ಮದನ್ಮತ್ತರ ತಲೆಗಳನ್ನು ತೆಗೆದು ಹಾಕಿದರೆ ಸಗ್ಗ ಸಿಡಿದೊಯ್ದು ಪೂರ್ವಜರು ಪಟ ಪಟನೆ ಕ್ಷಾತ್ರ ಧರ್ಮ ಸೂತ್ರ ಚಟ ಚಟನೆ ಬಿಚ್ಚಿ ಭಾರತವನ್ನು ಬಿಡದಾಲಂಘಿಸಿದ ಧರ್ಮ ಕೀರ್ತಿ ಕುಸಿದು ರಸಾತಲಕ್ಕೆ ಇಳಿಯುವುದು.
ತಮ್ಮ ಭೀಮಸೇನ, ಇದುವರೆಗೆ ನನ್ನ ಆಜ್ಞೆಯನ್ನು ಪಾಲಿಸಿದಂತೆ ಇದೊಂದು ಸಲ ಸಂಧಿಗೆ ಸಮ್ಮತಿಯಲ್ಲಿ ಭಿಕ್ಷೆ.
ಆಗಲಿ ಅಣ್ಣ, ಈ ದೇಹದಲ್ಲಿರುವ ಭೀಮಾತ್ಮವು ಅಣ್ಣನ ಆಜ್ಞೆಯನ್ನು ಅಲ್ಲಗಳೆಯಲಾರದು.
ಭೀಮದೇವ, ನಿಮ್ಮ ಗೃಹ ಮಾಯಲ್ಲಿದೆ.
ಏನು ಗದೆಯು ಮಾಯವಾಗಿರುವುದೇ ಮಾತ್ರ ವರಪುತ್ರನ ಗದೆಯನ್ನು ಅಪಹರಿಸಲಿಕ್ಕೆ ಅದಾವ ದುಷ್ಟ ರೂಪಗೊಂಡಿರುವುದು. ಒಂದು ಸಮಯ ಕಾಲರಾತ್ರಿ ಕಾಲ ಪುರುಷನನ್ನು ತುಚ್ಛೀಕರಿಸಬಹುದು, ಮೃತ್ಯುದೇವತೆಯ ಧರ್ಮನನ್ನು ಹೀಯಾಳಿಸಬಹುದು. ಆದರೆ ಈ ತ್ರಿಭುವನ ಮಲ್ಲನ ಗದೆಯು ಪ್ರಪಂಚದ ಪುತ್ರನನ್ನು ಪ್ರಮಾಣಗೊಳಿಸಲಾರದು. ಎಲ್ಲಿ ಎಲ್ಲಿ ಯಾರು? ದ್ರುಪದ ಬಲ.
ಹೌದು ಮಹಾರಾಜ್, ಶಸ್ತ್ರ ಸನ್ಯಾಸಿಗೆ ಶಸ್ತ್ರದಾಸೆ ಏಕೆ?
ಏನು ಸಮರ ಸಿಂಹನಾದ ಈ ಕಲಿಭೀಮನು ಶಸ್ತ್ರ ಸನ್ಯಾಸಿಯೇ?
ಸಂದೇಹವೇ, ಬ್ರಹ್ಮಾಂಡವನ್ನೇ ಭಸ್ಮೀಭೂತಗೊಳಿಸುವ ಪ್ರಳಯಾಗ್ನಿ ಕೂಡ ತಣ್ಣಗಾಗುವುದು ತಪ್ಪಲ್ಲ.
ದ್ರೌಪದಿಯ ಮುಖದಿಂದ ದುಶಬ್ದಗಳು.
ದುಶ್ಶಬ್ದಗಳೆಲ್ಲ ಶೋಕ ಸಂತಾಪಾಗ್ನಿಯ ಕಿಡಿಗಳು.
ಏತಕ್ಕೋಸ್ಕರ?
ಅದಕ್ಕೋಸ್ಕರ ಸಹಜವಾಗಿ ಪ್ರಶ್ನೆ ಮಾಡುತ್ತಿರುವಲ್ಲ ನಾಥ, ಅಣ್ಣನು ಅಕ್ಷಯ ಅಮೃತ ಒಡಿಗೆಯನ್ನು ನೀಡುತ್ತಿರುವಾಗ ನೀವು ತೆಗೆದ ಶಬ್ದಗಳು ಭೀಮ ಪರಾಕ್ರಮೆಯ ಪ್ರತಿಜ್ಞೆಯಿಂದ ಹಾರಿ ಹೋದರೆ ಪಾಂಚಾಲಿಯ ಪ್ರತಿಜ್ಞೆಗೆ ಕಪ್ಪನ್ನು ಹಚ್ಚುವಂತ ಸಂಧಾನಕ್ಕೆ ಸಮ್ಮತಿಯನ್ನು ಕೊಟ್ಟ ಮೇಲೆ ತಾವು ಶಸ್ತ್ರ ಸನ್ಯಾಸಿಗಳೇ.
ಸಾಕು ಪಾಂಚಾಲಿ, ಸಾಕು. ಹೃದಯಾಕಾಶದಲ್ಲಿ ಮತ್ತೆ ಮಾಡು ಮೂಡಿದವು. ಅಪಾರವಾದ ಅವಮಾನದ ಅಗ್ನಿಯಿಂದ ಈ ಮೊದಲೇ ಬೆಂದು ಬೆಂದಾದ ಭೀಮಾತ್ಮನ ಮೇಲೆ ಪೌರುಷ ಪ್ರಸನ್ನವಾದ ಹತ್ತಿದೆ. ಮುಖ ಮುಚ್ಚಿಕೊಂಡ ದ್ವಾಜಲ್ಯವತಿಯು ಜಾಗೃತ ಜ್ವಾಲಾಮುಖಿಯಾಯಿತು.
ಬೇಡ, ನನ್ನಲ್ಲಿಯೇ ಇರಲಿ. ಸಂಧಿಯನ್ನು ಮಾಡಿಕೊಂಡು ಸುಖಾಮೃತವನ್ನು ಸೇವಿಸಿರಿ. ಅಕ್ಕ ತಂಗಿಯರ, ಹೆಣ್ಣಂದಿರ, ಹೆತ್ತಾಯಿಗಳ ಮರ್ಯಾದೆಯನ್ನು ವೈರಿಗಳು ಭಂಗಪಡಿಸುತ್ತಿರುವಾಗ ಪೌರುಷಹೀನರಾಗಿ ಕುಳಿತುಕೊಳ್ಳುವ ಪುರುಷರ ಮುಖವನ್ನು ಭಾರತ ಪುತ್ರಿಯರು ಎಂದೂ ನೋಡಲಾರರು. ಭಾರತಾಂಗನೆಯರ ಹಣೆಯಲ್ಲಿ ಇಟ್ಟುಕೊಳ್ಳುವ ಕುಂಕುಮದ ತಿಲಕವು ವೈರಿಗಳ ಹೃದಯದ ರಕ್ತದ ಬೊಟ್ಟೆಂಬುದನ್ನು ಪುರುಷರು ಮನಗಲಾರರು.
ಸಾಕು ದ್ರೌಪದಿ, ಸಾಕು. ಈ ನಿನ್ನ ಬಿರುನುಡಿಗಳ ಬಿರುಗಾಳಿಯಿಂದ ಭೀಮಾತ್ಮವು ದಡಪಡಿಸುತ್ತಿರುವುದು. ಕೃಷ್ಣ, ಸಂಧಾನಕ್ಕೆ ಸಕ್ಷವಾದ ಚಿತ್ರಗಳನ್ನು ಚಿತ್ರಿಸುವ ಕರಗಳಲ್ಲ. ಅಣ್ಣನಾದ ಬಂದ ದೋಷವು ತಾಗಿದನು ತಾಗಲಿ ದೇವಿ. ಆ ದುಶ್ಯಾಸನ ವಕ್ಷ ಕಾಲನ್ನು ಒಡೆದು ಕರುಳ ಮಾಲೆಯನ್ನು ನಿನ್ನ ಕೊರಳಿಗೆ ಹಾಕಿ ಪುಣಿಯುತ್ತಿರುವ ರಕ್ತದಲ್ಲಿ ಕುರುಕುಲ ಕಾಲ ಹಸ್ತವನ್ನು ತೊಳೆದು ನಿನ್ನ ಮೇಲೆ ಬಂಧನ ಮಾಡದಿದ್ದರೆ ನಾನು ಪಾಂಡು ತೇಜ ಸಂಭೂತನೇ ಅಲ್ಲ.
ಸಾಕ್ಷಾತ್ ಮಹಾಕಾಳಿ ಮಹಾಶಂಭವಡನೆ ಕಲಾದ ಕ್ರೀಡೆಯನ್ನಾಡುವಂತೆ ಭಾಸವಾಗುತ್ತಿರುವುದು. ಈ ನಯನೋತ್ಸವಾದ ನೋಟವು ಈ ಭಾರತ ಪುತ್ರರ ಎದೆಗಣ್ಣಲ್ಲಿ ಪ್ರತಿಬಿಂಬಿಸಲಿ.
ಭಗವಾನ್, ಸಂಧಾನಕ್ಕೆ ನನ್ನ ಸಮ್ಮತಿ ಇಲ್ಲ. ಸಂಧಾನದಿಂದ ಸಿಕ್ಕುವ ಪಂಚಪುರಗಳನ್ನು ಪಾರ್ಥಾದಿಗಳಿಗೆ ಕೊಟ್ಟು ಬಿಡು. ಆದರೆ ಆದರೆ ಎರಡು ತಲೆಗಳು ಮಾತ್ರ ಈ ಶರೀರಕ್ಕೆ ಲಭಿಸುವಂತೆ.
ಕೃಷ್ಣ, ಶಿಷ್ಟಾಗಿ ಸಿದ್ಧನಾಗಿದೆಯಲ್ವೇ ಅಣ್ಣ? ನಿನ್ನ ತಂಗಿಯ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸಿ ನಿನ್ನ ತಂಗಿಗೆ ಮಂಗಳಮಯ ಅಭ್ಯಂಜನ ಸ್ನಾನ ಮಾಡಿಸುವುದಿಲ್ಲವೇ ಅಣ್ಣ? ಹದಿಮೂರು ವರ್ಷಗಳಿಂದ ಬಾಚದೆ ಬಿಟ್ಟಿರುವ ನನ್ನ ಕೇಶ ರಾಶಿಯನ್ನಾದರೂ ನೋಡುವ ಅಣ್ಣ. ನೀ ಕರುಣಿ ನೋಡದೆನ್ನ ಬಾಳು, ನೀ ಕರುಣಿ ನೋಡದೆನ್ನ ಬಾಳು, ನಾನರಿತೇನೆ ತಾಪ ಶೌರಿ, ಸಹಿಸೆನೆ ತಾಪ ಶೌರಿ, ಕರುಣಿ ನೋಡದೆನ್ನ ಬಾಳು. ನೀವಶಕೆಗೆ ಅಮರ ಸುಮೇಘ, ನೀವಶಕೆಗೆ ಅಮರ ಸುಮೇಘ, ಪರಿಕಾಣದೆ ಶಾಂತಿ ಪ್ರಭಾ, ಪರಿಕಾಣದೆ ಶಾಂತಿ ಪ್ರಭಾ, ಕರುಣಿ ನೋಡದೆನ್ನ ಬಾ, ನೀ ಕರುಣಿ ನೋಡದೆನ್ನ, ಕರುಣಿ ನೋಡದೆನ್ನ, ಕರುಣಿ ನೋಡದೆನ್ನ ಬಾ.
ಕೃಷ್ಣೆ, ಇಂದ್ರ ನೀಲಮಣಿಯ ಕಾಂತಿಯಿಂದ ಒಪ್ಪಿದ ಜಡೆ ಗಟ್ಟಿದ ನನ್ನ ಕೇಶ ಕಲಾ ರೂಪದಲ್ಲಿ ದೋ ಜಡೆಯ ಜಡೆಯ ತೇಜಸ್ಸೇ ತುಂಬಿರುವುದು. ಹದಿಮೂರು ವರ್ಷಗಳಿಂದ ಉಗ್ರವಾದ ತಪಸ್ಸನ್ನು ಆಚರಿಸಿ ಆರ್ಯಾಂಗನಿಗೆ ಆದರ್ಶ ಅಂಗನಿನಿಯದೆ. ದ್ರುಪದಜ, ದೇವಕಿಯ ಮಾತೆಯ ಸಾಕ್ಷಿಯಾಗಿ ನಿನ್ನೆ ಕೃಷ್ಣನು ಸಾರಿ ಸಾರಿ ಹೇಳುವನು.
ಕಳೆದು ಶಾಸನ ಶಿರವನು ತರದಿ ಭೀಮನ ಕುರುಕುಲ ಕುತವ ಹರಿಸುವ ವರ ಭೀಮನ ಕರದಿಂದಲೇ ಕೆರಳನು ಹಾಕಿಸುವೆ ಪರಮ ಕುರುಕ್ಷೇತ್ರದಲ್ಲಿ.
ಕೃಷ್ಣ, ಹಾಗಾದ್ರೆ ಶಿಷ್ಟಾಯನ್ನು ಮುಗಿಸಿದಂತಾಯ್ತಿ?
ಇಲ್ಲ, ಶಿಷ್ಟಾಯಿಗೋಸ್ಕರ ಹಸ್ತಿನಾವತಿಗೆ ಹೊರಡಲೇಬೇಕು. ಈ ಪಾಂಚಾಲಿಯ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸುವ ಪ್ರಯತ್ನದ ಪ್ರಸ್ತಾವನೆಯು ಶಿಷ್ಟಾಯಲ್ಲಿ ಬರೆಯಲ್ಪಡುವುದು ಶ್ಯಾಮೆ.
ಒಂದು ವೇಳೆ ಸಂಧಾನವು ಸುಖಕರವಾಗಿ ಘಟಿಸಲ್ಪಟ್ಟರೆ?
ಶ್ಯಾಮೆ, ಜನಕ್ಕೂ ಅಗ್ನಿಗೂ ಸ್ನೇಹವಾದಿದ್ದೆ. ನೀನು ಈಗಾಗಲೇ ಈಶ್ವರ ಲೀಲಾರಂಗದಲ್ಲಿ ನಿಸರ್ಗವು ನಿರ್ಮಿಸುತ್ತಿರುವ ಕುರುಕುಲದ ಭವಿತ ವ್ಯಥೆಯನ್ನು ನೋಡಲು ಅಪೇಕ್ಷಿಸುವೆಯಾ? ಇದು ಅನಾದಿಯಾದ ಕರ್ಮ ಗೋಲದಲ್ಲಿ ತಿರುಗುತ್ತಿರುವ ಕಾಲಚಕ್ರ ರಭಸಕ್ಕೆ ಈ ಮಾನವೀಯ ಭವಿತ ವ್ಯಥೆಯು ಹೇಗೆ ವಿವಿಧ ವರ್ಣದ ಚಿತ್ರಗಳಾಗಿ ಆ ಶೂನ್ಯದಲ್ಲಿ ಸೇರಿಕೊಳ್ಳುತ್ತಿರುವುದು ನೋಡು.
ನೀಲಮಣಿ ಕಾಂತಿಯನ್ನು ಪೋ ದೇವ ದೇಹದಲ್ಲಿ ಒಪ್ಪಿರದು ನಿರ್ವಾಚ್ಯ ಆತ್ಮ. ಇದೇ ಅಲ್ಲವೇ ನಿಸರ್ಗದ ರಹಸ್ಯದ ನಿಧಾನ?
ಇದೇ ಆತ್ಮಜ್ಞಾನ, ಅಪರೋಕ್ಷ ಜ್ಞಾನ.
ಹೇ ಮಾಧವ ಮಹಿಮಾ ಪೂರ್ಣ, ಹೇ ಮಾಧವ ಮಹಿಮಾ ಪೂರ್ಣ, ಮುನಿಜನ ವಂದಿತ ಪುಣ್ಯ ಚರಣ, ಮುನಿಜನ ವಂದಿತ ಪುಣ್ಯ ಚರಣ, ಹೇ ಮಾಧವ. ವನಮಾಲಿ ವೈಕುಂಠ ನಿವಾಸ, ವನಮಾಲಿ ವೈಕುಂಠ ನಿವಾಸ, ಭಕ್ತ ಜನೋದ್ಧಾರಿ ಭವ ಭಯನಾಶ, ಭಕ್ತ ಜನೋದ್ಧಾರಿ ಭವ ಭಯನಾಶ, ದೇವಕಿ ನಂದನ ದೈತ್ಯ ಕುಲಹರಣ, ಸಂಸಾರಿ ಭವದೂರಿ, ಸಂಸಾರಿ ಭವದೂರಿ ಅವತಾರಿ ಪುರುಷ ಹೇ ಮಾಧವ ಮಹಿಮಾ ಪೂರ್ಣ, ಹೇ ಮಾಧವ, ಹೇ ಮಾಧವ, ಹೇ ಮಾಧವ.